ಎಲ್ಲರಿಗೂ ನಮಸ್ಕಾರ. ಸನಾತನವಾದ ಹಿಂದೂ ಧರ್ಮದ ಗೋಳಿನ ಪರಾಕಾಷ್ಠೆ ಗಮನಿಸಿದ ದೇವನಾದ ಕೇದಾರೇಶ್ವರನು ಪುನೀತನಾಗಿ ದಕ್ಷಿಣದ ಕಾಶಿ ಕಾಲಡಿಯಲ್ಲಿ ಆದಿಶಂಕರ ಎಂಬ ಹೆಸರಿನಿಂದ ಅವತರಿಸಿರುವುದು ನಮ್ಮೆಲ್ಲರ ಕೂಗಿಗೆ ಸಂದಿರುವ ಪ್ರತಿಫಲ. ಈ ಕಾರಣದಿಂದ ಆದಿಶಂಕರರ ಬಗ್ಗೆ ಆಗಾಗ್ಗೆ ಚಿಂತನೆ ನಡೆಸುತ್ತಾ ಇರುವುದು ನಮ್ಮ ಹಕ್ಕು ಮತ್ತು ಕರ್ತವ್ಯ. ಆದ್ದರಿಂದ ಸ್ವಲ್ಪ ಹೊತ್ತು ಈಗ ಇವರ ಬಗ್ಗೆ ಚಿಂತನೆ ಮಾಡೋಣ. ಸನಾತನವಾದ ಹಿಂದೂ ಧರ್ಮ ನಶಿಸಿ ಅಸ್ತಂಗತವಾಗುತ್ತಿದ್ದ ಕಾಲ. ಋಣಂಕೃತ್ವ ಘೃತಂ ಪಿಬೇತ್, ಸಾಲ ಮಾಡಿ ತುಪ್ಪ ಚೆನ್ನಾಗಿ ತಿನ್ನು ಎನ್ನುತ್ತಿದ್ದ ಚಾರ್ವಾಕರು, ವಪಯಾ ಯಜೇತ ಪಶುಕಾಮಃ, ಕುರಿಯ ವಪೆಯಿಂದ ಯಾಗ ಮಾಡಿ ಎನ್ನುತ್ತಿದ್ದ ಮೀಮಾಂಸಕರು ಮತ್ತು ಪಿತೃಕರ್ಮಾವಲಂಬಿಗಳಾದ ಕರ್ಮಠರು, ದುಃಖಂ ದುಃಖಂ ಶೂನ್ಯಂ ಶೂನ್ಯಂ ಎನ್ನುತ್ತಿದ್ದ ಬೌದ್ಧರು, ಸ್ಯಾದಸ್ತಿ ಚ ನಾಸ್ತಿ ಚ ಎನ್ನುತ್ತಿದ್ದ ಜೈನರು, ಮಾಟ ಮಂತ್ರಗಳಲ್ಲಿ ಮುಳುಗಿದ್ದ ಕಾಪಾಲಿಕರು, ಏನೂ ಮಾಡಲಾಗದೆ ಸುಮ್ಮನಿದ್ದ ವೇದಾಂತಿಗಳು, ಇಳೆಗೆ ಯಾವುದಾದರೂ ಎಲಿಯಟ್ಸ್ ಇಳಿಯಲಿ ಎಂದು ಗೋಗರೆಯುತ್ತಿದ್ದ ಜನಸಾಮಾನ್ಯರು ಮತ್ತು ದೇವರ ಹೆಸರಿನಲ್ಲಿ ಆಡಂಬರ, ಅಹಂಕಾರ, ಅಜ್ಞಾನ, ಅಂಧಕಾರ ಕವಿಯುತ್ತಿರುವ ಸಮಯ. ತಮಗೆ ತೋರಿದ್ದು ಸರಿ ಮತ್ತು ಅದನ್ನು ಇತರರು ಒತ್ತಾಯಪೂರ್ವಕವಾಗಿ ಆದರೂ ಪಾಲಿಸಬೇಕು ಎಂಬ ಒತ್ತಡದ ಪರಾಕಾಷ್ಠೆ. ಸರ್ವೇ ಜನಾಃ ಸುಖಿನೋ ಭವಂತು ಎಂಬ ಸಂದೇಶಗಳನ್ನು ಸಾರಲು ಋಷಿ ಮುನಿಗಳು ಪ್ರಯತ್ನಿಸುತ್ತಿದ್ದರೂ ವಿಫಲವಾಗುತ್ತಿದ್ದ ಕಾಲ ಸಂಧಿಕಾಲವದು. ತ್ರಾಹಿಮಾಂ ಪಾಹಿಮಾಂ ಪಾಹಿ ಎಂದು ಸಾಧು ಸಂತರ ಒಕ್ಕೊರ್ಲ ಕೂಗಿಗೆ ಮೊರೆ ಕೇಳದೆ ದಯಮಾಡಿಸದ ಪರಮಾತ್ಮ ಹತ್ತು ಅವತಾರಗಳಲ್ಲಿ ಇಂತಹ ಸಾವಿರಾರು ಸನ್ನಿವೇಶಗಳನ್ನು ನೋಡಿದ ಪರಮಾತ್ಮ ದೇವರಿಗೆ ಇದೇನು ವಿಶೇಷವಾಗಿರಲಿಲ್ಲ. ಗೋಳಿನ ಪರಾಕಾಷ್ಠೆ ಗಮನಿಸಿದ ದೇವನಾದ ಕೇದಾರೇಶ್ವರನು ಪುನೀತನಾಗಿ ದಕ್ಷಿಣದ ಕಾಶಿ ಕಾಲಡಿಯಲ್ಲಿ ಆದಿಶಂಕರ ಎಂಬ ಹೆಸರಿನಿಂದ ಅವತರಿಸಿರುವುದು ನಮ್ಮೆಲ್ಲರ ಕೂಗಿಗೆ ಸಂದಿರುವ ಪ್ರತಿಫಲ ಎಂದರೆ ಅತಿಶಯೋಕ್ತಿಯಲ್ಲ. ಐದು ಸಾವಿರ ವರ್ಷ ಇತಿಹಾಸದ ನಮ್ಮ ಸನಾತನ ಸಂಸ್ಕೃತಿ ಇನ್ನೇನು ನಿರ್ನಾಮವಾಯಿತು ಎಂಬ ಸಂಧಿಕಾಲದಲ್ಲಿ ಭಾರತದ ಅಡಿಯಿಂದ ಧರ್ಮವನ್ನು ಮೇಲೆತ್ತುವ ಸಲುವಾಗಿ ಇಂದಿನ ಕೇರಳದ ಕಾಲಡಿಯಲ್ಲಿರುವ ಪೂರ್ಣ ಅಥವಾ ಪುರಾಣ ನದಿಯ ದಡದಲ್ಲಿ ವಾಸವಾಗಿದ್ದ ಶಿವಗುರು ಮತ್ತು ಆರ್ಯಾಂಬೆಯವರ ತಪಕ್ಕೆ ಮೆಚ್ಚಿ ನಿರ್ಗುಣ ದೇವೋಪಾಸನೆಗೆ ಸಗುಣ ಬ್ರಹ್ಮೋಪಾಸನೆಯನ್ನು ಸಾರಿ ಹೇಳಬೇಕೆಂದು ತೀರ್ಮಾನಿಸಿದ ಕೇದಾರೇಶ್ವರ ರೂಪಿಯಾದ ಶಿವನು ಇವರ ಮಗನಾಗಿ ಅವತರಿಸುತ್ತಾನೆ. ಭಗವಂತನಾದ ಶಿವನು ಶಿವನ ಲೀಲೆಯೇ ಹಾಗಲ್ಲವೇ? ಕ್ರಿಸ್ತನಿಗೆ ಕುರಿಯ ಹಟ್ಟಿಯಲ್ಲಿ ಉಗಮವಾದರೆ ಕೃಷ್ಣನಿಗೆ ಕಾರಾಗೃಹ. ರಾಮನು ಅರಮನೆಯಲ್ಲಿ ಹುಟ್ಟಿದರೂ ಲೋಕಮುಖಗೊಳಿಸಿದ ಸ್ಥಳ ಕಾಡಲ್ಲವೇ? ಶಂಕರರು ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ಧರ್ಮ ದ್ವಂದ್ವ ಯುದ್ಧಗಳನ್ನು ನೋಡುತ್ತಿದ್ದ ಶಂಕರರ ತಂದೆ ಶಿವಗುರುಗೆ ದಾರಿ ಕಾಣದೆ ನೊಂದು ಬೇಸತ್ತು ಮಗನಲ್ಲಿ ಅನೇಕ ಬಾರಿ ಹೇಳಿಕೊಂಡು ನೊಂದುಕೊಳ್ಳುತ್ತಿರುತ್ತಾರೆ. ಆದಾಗ್ಯೂ ಆ ದಿನಗಳ ಒಂದು ಜಗಳ ಅವರನ್ನು ಪಾರ್ಶ್ವವಾಯುವಿಗೆ ಕಾರಣವಾಗಿಸಿ ಪಂಚತ್ವಕ್ಕೆ ಕಾರಣವಾಗಿ ಶಂಕರರು ಚಿಂತನಾ ಲಹರಿಗೆ ದಾರಿ ಮಾಡಿದ್ದಲ್ಲದೆ ಮನಸ್ಸು ಸನ್ಯಾಸ ಮಾರ್ಗದತ್ತ ತಿರುಗುವಂತಾಗುತ್ತದೆ. ಮಗನ ಮದುವೆಯ ಮಮಕಾರದಲ್ಲಿದ್ದ ಮಮತೆಯ ತಾಯಿಯ ಸಮಾಧಾನಕ್ಕಾಗಿ ಮೊಸಳೆಯ ಪ್ರಹಸನ. ಅಮ್ಮ, ನೀರಿನಲ್ಲಿ ಮೊಸಳೆ ನನ್ನ ಕಾಲು ಬಿಡುತ್ತಿಲ್ಲ, ನಾನು ಸನ್ಯಾಸಿಯಾಗುವುದಾದರೆ ಮಾತ್ರ ನನ್ನ ಕಾಲು ಬಿಡುತ್ತದೆಯಂತೆ. ಇದನ್ನು ಕೇಳಿದ ತಾಯಿಗೂ ಸಂದಿಗ್ಧ. ಆದರೂ ಮಗ ಬದುಕಿದರೆ ಸಾಕಪ್ಪ ಎಂಬ ಕಾರಣದಿಂದ ಸನ್ಯಾಸಿಯಾಗಲು ಅನುಮತಿ ನೀಡುತ್ತಾಳೆ. ಅಂತೂ ತಾಯಿಯಿಂದ ವಾಗ್ದಾನ ಪಡೆದ ಶಂಕರರು ಅಂತ್ಯಕಾಲದಲ್ಲಿ ಬರುತ್ತೇನೆ ಎಂಬ ಆಶ್ವಾಸನೆಯೊಂದಿಗೆ ಆರಂಭವಾದ ಶಂಕರರ ವಿಶ್ವ ಪರ್ಯಟನೆಗೆ ನಾಂದಿ ಹಾಡುತ್ತದೆ. ಯಮುನಾ ನದಿ ತಟದಲ್ಲಿ ಗೌಡಪಾದರನ್ನು ಗುರುಗಳಾಗಿ ಪಡೆದು ಅದ್ವೈತ ಸಾರ ತಿಳಿದು ಮಂಡನ ಮಿಶ್ರರನ್ನು ಮತ್ತವರ ಸತಿಯನ್ನು ವಾದದಲ್ಲಿ ಸೋಲಿಸಿ ಅದ್ವೈತ ಸ್ಥಾಪನಾಚಾರ್ಯರಾಗಿ ಮೆರೆದು ಪುರಿ, ದ್ವಾರಕ, ಕೇದಾರ, ಶೃಂಗೇರಿಗಳಲ್ಲಿ ಋಗ್, ಯಜುಸ್, ಸಾಮ, ಅಥರ್ವಣ ವೇದಗಳ ಬೋಧನೆಗೆ ನಾಲ್ವರು ಶಿಷ್ಯರ ಸಹಾಯದಿಂದ ಅವಕಾಶ ಮಾಡಿಕೊಟ್ಟು ಇಂದಿಗೂ ಸತ್ಸಂಗ ನಡೆಯಲು ದಾರಿ ಮಾಡಿಕೊಟ್ಟ ಶಂಕರರ ಮುಂದಾಲೋಚನೆಯು ಸನಾತನ ಧರ್ಮದ ಅಡಿಗಲ್ಲಿಗೆ ಸಾಕ್ಷಿಯಾಗಿದೆ. ನಂತರ ಇತ್ತೀಚಿನ ದಿನಮಾನಗಳಲ್ಲಿ ವಿದೇಶಿಯರಿಗೆ ಸನಾತನ ಧರ್ಮದ ಸಾರ ಬೋಧಿಸಿದ ವಿವೇಕಾನಂದರಿಗೆ ಇವರ ಮಾರ್ಗದರ್ಶನವೇ ಮೂಲಾಧಾರವಾಗಿತ್ತು ಎಂದು ಅನೇಕರ ಅಭಿಮತ. ಶಂಕರರು ಅನೇಕ ಗ್ರಂಥಗಳನ್ನು ರಚಿಸಿದ್ದರೂ ಅವುಗಳನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಿದ್ದಾರೆ: ಭಾಷ್ಯಗಳು, ಪ್ರಕರಣಗಳು ಮತ್ತು ಸ್ತೋತ್ರಗಳು. ಭಾಷ್ಯಗಳು ಪಂಡಿತರ ಸ್ವತ್ತಾದರೆ ಸ್ತೋತ್ರಗಳನ್ನು ಸರ ಸರಳವಾಗಿ ಎಲ್ಲರಿಗೂ ಅರ್ಥವಾಗುವಂತೆ ಬರೆದಿರುವುದು ಇವರ ಪ್ರೌಢಿಮೆಗೆ ಸಾಕ್ಷಿಯಾಗಿದೆ. ಇವರ ಸ್ತೋತ್ರಗಳಲ್ಲಿ ಮುಖ್ಯವಾಗಿ ಕನಕಧಾರ ಸ್ತೋತ್ರ, ಸಾಧನ ಪಂಚಕ, ಭವಾನಿ ಅಷ್ಟಕ, ಕೌಪೀನ ಪಂಚಕ, ಮನೀಷ ಪಂಚಕ, ಭಜಗೋವಿಂದಂ, ಶಿವಮಾನಸ ಪೂಜೆ ಇತ್ಯಾದಿ ಸ್ತೋತ್ರಗಳು ಜನಸಾಮಾನ್ಯರನ್ನು ಮಂತ್ರಮುಗ್ಧಗೊಳಿಸಿವೆ. ಶಂಕರರು ಭಗವಂತನ ಸಾಕ್ಷಾತ್ಕಾರಕ್ಕೆ ಐದು ಮಂದಿ ದೇವರುಗಳನ್ನು ಸಾಂದರ್ಭಿಕವಾಗಿ ಪೂಜಿಸಬೇಕೆಂದರು. ಆ ದೇವರುಗಳೆಂದರೆ ಆದಿತ್ಯ, ಅಂಬಿಕಾ, ವಿಷ್ಣು, ಗಣನಾಥ ಮತ್ತು ಮಹೇಶ್ವರ. ದ್ವಂದ್ವ ಅತೀತವಾಗಿ ಇವರನ್ನು ಪೂಜೆ ಮಾಡಿದಾಗ ಮಾತ್ರ ಅದ್ವೈತ ಸಿದ್ಧಿ ದೊರೆತು ಶಾಂತಿ ನೆಮ್ಮದಿ ಸಾಧ್ಯ ಎಂದರು. ವಿವೇಕಾನಂದರ ಪುನರುಕ್ತಿಯಂತೆ ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಎಲ್ಲ ನಮಸ್ಕಾರಗಳು ಆ ಭಗವಂತನಾದ ಕೇಶವನಿಗೆ ಸಲ್ಲಿಸುತ್ತದೆ ಸಲ್ಲುತ್ತದೆ ಎಂಬುದು ಇವರ ಉದಾತ್ತ ಮನೋಭಾವಕ್ಕೆ ಸಾಕ್ಷಿಯಲ್ಲವೇ?
ಪ್ರಸ್ತುತ ನಿಜವಾದ ಅರ್ಥದಲ್ಲಿ ಸಕಲ ವಿಕಾಸವಾದ ವಾಗಬೇಕಾದರೆ ಐದು ಪ್ರಮುಖರ ಪಂಚಾಯಿತಿಯ ಗ್ರಾಮ ಕಲ್ಪನೆ ಅನಿವಾರ್ಯ ಎಂಬ ತಜ್ಞ ಎಂಬುದು ತಜ್ಞರ ವಾದವಲ್ಲವೇ? ಅದು ಸಾಕಾರಗೊಂಡಿದ್ದು ಆದಿಶಂಕರರಿಂದ. ಪಂಚಾಯಿತಿಯು ಸಹ ಐದು ಪ್ರಮುಖರ ಗುಂಪಲ್ಲವೇ? ಇಂತಹ ಸಾವಿರಾರು ತತ್ವಗಳನ್ನು ನೀಡಿದ್ದಕ್ಕೆ ಅವರನ್ನು ಸದ್ಗುರುಗಳಿಗೂ ಸದ್ಗುರುಗಳು, ಜಗದ್ಗುರುಗಳು ಎಲ್ಲ ಸೇರಿ ಜಗದ್ಗುರುಗಳೆಂದರು. ಸನಾತನ ಸಂಸ್ಕೃತಿಯಲ್ಲಿ ಇಬ್ಬರನ್ನು ಮಾತ್ರ ಜಗದ್ಗುರುಗಳೆಂದರು. ಅವರೆಂದರೆ ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಮತ್ತು ಸರ್ವಂ ಖಲ್ವಿದಂ ಬ್ರಹ್ಮ ಅದ್ವೈತಂ ಆದಿಶಂಕರಂ ಮೋಕ್ಷ ಮೂಲ ಸ್ವರೂಪಾಯ ಶಿವಂ ವಂದೇ ಜಗದ್ಗುರುಂ. ಏಕೆಂದರೆ ಕೃಷ್ಣ ಮತ್ತು ಶಂಕರರಿಬ್ಬರು ಅಸ್ಖಲಿತ ಬ್ರಹ್ಮಚಾರಿಗಳು. ಹಾಗೆಯೇ ಬ್ರಹ್ಮಜ್ಞಾನದ ವಿಚಾರವಾಗಿ ಹೇಳುವುದಾದರೆ ಜಗತ್ಸೃಷ್ಟಿ ವಿಚಾರವಾಗಿ ಮೊದಲು ಚಿಂತಿಸಿದವರಲ್ಲಿ ಕೇಶವನ ರೂಪಿಯಾದ ವ್ಯಾಸರು ಬ್ರಹ್ಮಸೂತ್ರ ಬರೆದವರು ಮತ್ತು ಶಿವರೂಪಿಯಾದ ಆದಿಶಂಕರರು ಬ್ರಹ್ಮಸೂತ್ರಕ್ಕೆ ಭಾಷ್ಯ ಬರೆದವರು. ಇವರ ಚರ್ಚೆಯ ವಿಷಯ ಬ್ರಹ್ಮಜ್ಞಾನ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರ ಭಾಷ್ಯಕೃತಂ ವಂದೇ ಭಗವಂತೌ ಪುನಃ ಪುನಃ. ನಿಜಕ್ಕೂ ಎಷ್ಟೊಂದು ಸರಳ ಮತ್ತು ಸೂಕ್ಷ್ಮ ವಿಚಾರ ಇದು. ಸರಿಯಾಗಿ ಅರ್ಥವಾದರೆ ಜಾತಿ ಮತ ಧರ್ಮ ಯುದ್ಧಗಳ ಎಲ್ಲೆ ಮೀರಿ ಜೀವನ್ಮುಕ್ತನಾಗುತ್ತಾನೆ. ಒಟ್ಟಿನಲ್ಲಿ ಸನಾತನ ಹಿಂದೂ ಧರ್ಮದ ಗೋಳಿನ ಪರಾಕಾಷ್ಠೆಯನ್ನು ಗಮನಿಸಿದ ದೇವನಾದ ಕೇದಾರೇಶ್ವರನು ಪುನೀತನಾಗಿ ದಕ್ಷಿಣದ ಕಾಶಿ ಕಾಲಡಿಯಲ್ಲಿ ಆದಿಶಂಕರ ಎಂಬ ಹೆಸರಿನಿಂದ ಅವತರಿಸಿರುವುದು ನಮ್ಮೆಲ್ಲರ ಕೂಗಿಗೆ ಸಂದಿರುವ ಪ್ರತಿಫಲ ಎಂಬುದಷ್ಟೇ ಈ ಚಿಂತನೆಯ ಸಾರಾಂಶ.
ಇಷ್ಟು ಹೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಕೇಳಿದ್ದಕ್ಕಾಗಿ ವಂದನೆಗಳು. ನಮಸ್ಕಾರ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ವಿಡಿಯೋಗಳನ್ನು ನಿರೀಕ್ಷಿಸಿ. ವಂದನೆಗಳು, ನಮಸ್ಕಾರ.